ನೋಡಿ ಫ್ರೆಂಡ್ಸು, ವಾಸು ಅವ್ರ ಮನೆಗೆ ಹೋಗೋದು ಇದೇ ದಾರಿ. ನಾವು ಹೋಗ್ತಾ ಇದ್ದೀವಿ ಮಾಕ್ಲಿ ಹತ್ರ. ನೋಡಿ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಬೆಟ್ಟದ ಮಧ್ಯದಲ್ಲಿ ಅವ್ರ ಮನೆ ಇದೆ.
ಬೆಟ್ಟದ ಮಧ್ಯದಲ್ಲ ಮಮ್ಮಿ, ಬೆಟ್ಟದ ಪಕ್ಕದಲ್ಲಿ.
ಬೆಟ್ಟದ ಪಕ್ಕದಲ್ಲಿ, ಬೆಟ್ಟದ ಮಧ್ಯ ಅಂತ ಹೇಳಿದೆ, ಸಾರಿ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ವಾತಾವರಣ.
ಏನಿತ್ತು ಬಿಸಿಲು ಮಾತ್ರ ಮಸ್ತಾಗಿ.
ಈ ಬಿಸಿಲಲ್ಲಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಅವ್ರಿದ್ದಾರೋ ಇಲ್ವೋ ಗೊತ್ತಿಲ್ಲ. ಇಲ್ಲೆಲ್ಲ ರೆಸ್ಟೋರೆಂಟ್ ಎಲ್ಲ ಇದ್ದಾವೆ ನೋಡಿ. ಅಲ್ಲೇನೋ ಬೆಟ್ಟಕ್ಕೆ ಬೆಂಕಿನೇನೋ ಇದ್ದಂಗೆ ಬಿದ್ದಂಗೆ ಐತೆ ನೋಡಿ. ಹೋಗ್ತಾ ಇದ್ದೀವಿ. ಹೋದ್ಮೇಲೆ ನಾನು ಅಲ್ಲಿ ಹೋದ್ಮೇಲೆ ವಿಡಿಯೋ ತೋರಿಸ್ತೀನಿ. ಇದೇನೆ ಹೋಗೋ ದಾರಿ, ಮಣ್ಣು ರೋಡು, ಮೇನ್ ರೋಡಿಂದ Gauribidanur main road, Doddaballapura Gauribidanur main ರೋಡಲ್ಲಿ ಒಳಗಡೆ ಹಿಂಗೆ ಬಂದರೆ ಮಣ್ಣು ರೋಡಲ್ಲಿ ನೋಡಿ ಇದೇನೆ ಘಾಟಿ ಸುಬ್ರಹ್ಮಣ್ಯ. ನೋಡಿ ಅಲ್ಲಿ ಕಾಣಿಸುತ್ತೆ ದೇವಸ್ಥಾನ, ಅಲ್ಲಿರೋದು ಘಾಟಿ ಸುಬ್ರಹ್ಮಣ್ಯ. ನಾವು ಅದರ ಆಪೋಸಿಟಲ್ಲಿ ಹೋಗ್ತಾ ಇದ್ದೀವಿ. ನೋಡಿ ತುಂಬ ಚೆನ್ನಾಗಿದೆ.
ಮಮ್ಮಿ ಹತ್ರ ಬರ್ತೀವಿ.
ಹಿಂಗೆ ಹಿಂಗೆ ಸ್ಟ್ರೈಟ್ ನಡಿ, ಅಲ್ಲಿ ಯಾರನ್ನ ಕೇಳೋಣ ನಡಿ, ಸ್ಟ್ರೈಟ್ ನಡಿ. ಹಿಂಗೆ ಹಿಂಗೆ ನಾನು ರೋಡ್ ನೋಡಿದ್ದೀನಿ. ಇದೇನು ಕಲಾ ಮಾಧ್ಯಮನಾಗೆ ವಿಡಿಯೋ ಮಾಡೋಕ್ವ್ರಲ್ವಾ, ಹಿಂಗೇನೆ ಅವರು ಹೋಗಿರೋದು. ಫಸ್ಟ್ಗೆ ರೆಸ್ಟೋರೆಂಟ್ ಸಿಗುತ್ತೆ, ಆಮೇಲೆ ಅವ್ರ ಮನೆ. ಕಲಾ ಮಾಧ್ಯಮ ಕ್ಲೀನಾಗಿ ತೋರಿಸೋರೆ ರೋಡ್ ಅವರು, ಪರಮೇಶ್ ಅವರು. ಅಯ್ಯಪ್ಪನೇನಾ? ಹಾಂ,
ಹೋಗಿದ್ನ.
ಗೊತ್ತಿಲ್ವೇ? ಅವರೇನಾ?
ಫಸ್ಟ್ ಮೊಬೈಲ್ ಕೆಳಗಡೆ.
ಏನು ಮಾಡಲ್ಲ ಬಾ ಅದು.
ನೀ.
ನೋಡಿ ಇದೇನೆ ನಾಯಿ ಕಾತ್ಕೊಂಡೈತಿ ಇಲ್ಲೇನೆ. ನೋಡಿ ಈ ಬಿಸಿಲಲ್ಲಿ ನಾಯಿ ಇರೋದು ಕಾಣಿಸ್ತಿಲ್ಲ. ಇವ್ರು ಯಾರು ಇಲ್ಲ ಅನ್ಸುತ್ತೆ. ಅವರೇನೋ ವಾಸು ಅವರು ಬೆಂಗಳೂರಿಗೆ ಹೋಗಿದಾರಂತೆ. ಕಾಲ್ ಮಾಡಿದ್ರಂತೆ, ಕಾರಲ್ಲಿ ನಮ್ಗೆ ಎದುರಿಗೆ ಬಂದ್ರಲ್ಲ ಅವ್ರು ಹೇಳಿದರು. ನೋಡಿ ಇದೇ ವಾಸು ಅವ್ರ ಮನೆ. ಅವರು ಬೆಂಗಳೂರಿಗೆ ಹೋಗಿದಾರಂತೆ. ಕಾಲ್ ಮಾಡಿದ್ರೆ ನಾನು ಬೆಂಗಳೂರಾಗಿದ್ದೀನಿ ಅಂದ್ರಂತೆ. ಏನೋ ನಮ್ಮ ಟೈಮ್ ಸರಿ ಇಲ್ಲ ಅನಿಸುತ್ತೆ.
ನೋಡಿ, ಇದೆ ವಾಸು ಅವರ ಮನೆ. ನೋಡಿ, ಚೆನ್ನಾಗಿದೆ. ಬಟ್ ವಾಸು ಅವರೇ ಇಲ್ಲ. ಏನು ಮಾಡೋದು? ಬೆಂಗಳೂರಿಗೆ ಹೋಗಿದಾರಂತೆ. ಅವರೇನೋ ಕಾಲ್ ಮಾಡಿದ್ದಕ್ಕೆ ಇಲ್ಲ ಅಂತ ಅಂದ್ರಂತೆ. ನೋಡಿ, ನಾವು ಮಾತಾಡ್ಸೋಣ ಅಂತ ಬಂದ್ವಿ, ಏನೂ ಇಲ್ಲ ಅವರಿಲ್ಲಿ. ಫೋನ್ ನಂಬರು ಇಲ್ಲ. ಸಿಗ್ತಾರ ಆರಾಮಾಗಿ ಅಂದ್ಕೊಂಡು ಬಂದ್ವಿ, ಬಟ್ ಸಿಗಲಿಲ್ಲ. ಪರಮೇಶ್ ಅವ್ರಿಗೆ ಮಾತ್ರ ಚೆನ್ನಾಗಿ ಸಿಗ್ತಾರಲ್ಲ. ಕಲಾ ಮಾಧ್ಯಮ ಪರಮೇಶ್ ಯಾವಾಗ ಬಂದ್ರೂ ಅವ್ರಿಗೆ ಚೆನ್ನಾಗಿ ಸಿಗ್ತಾರೆ. ಅವ್ರು ಕಾಲ್ ಮಾಡ್ಕೊಂಬರ್ತಾರೆ ಅನ್ಸುತ್ತೆ. ನಾವು ನೆಕ್ಸ್ಟ್ ಟೈಮ್ ನೋಡೋಣ. ಅವ್ರ ಫೋನ್ ಸಂಪಾದನೆ ಮಾಡಿ, ನಂಬರ್ ಸಂಪಾದನೆ ಮಾಡಿ ಕಾಲ್ ಮಾಡ್ಕೊಂಡೇ ಬರ್ತೀವಿ. ಇದೇ ಅವ್ರ ಮನೆ ಫ್ರೆಂಡ್ಸ್, ವಾಸು ಅವರ ಹೌಸ್. ಒಂದು ಫೋಟೋ ತೆಕ್ಕಳ್ಳ. ನೋಡಿ, ಇದೆ. ವಾ, ಬೆಕ್ಕು ನೋಡ್ ಮನು, ಎಷ್ಟು ಚೆನ್ನಾಗಿದೆ. ನೀನು ನೋಡ್ಬಾ ಇಲ್ಲಿ, ಬೆಕ್ಕು ಎಷ್ಟು ಚೆನ್ನಾಗಿದೆ ನೋಡ. ಬೆಕ್ಕು ಬಂದ್ಬಿಡ್ತು. ಇವ್ರು ನಾಯಿ ಸಾಕಿಲ್ಲ ಅನ್ಸುತ್ತೆ. ಬೆಕ್ಕು ಬಂತು.